Hello friends, welcome to one more mini vlog. Happy Sunday to all. Sunday afternoon ಲಂಚ್ಗೋಸ್ಕರ ಅಂತ ಹೇಳ್ಬಿಟ್ಟು ಚಿಕನ್ ಕರಿನ ಪ್ರಿಪೇರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಲಾಸ್ಟ್ ಟೂ ವೀಕ್ಸಿಂದ ಮನೇಲಿ ಚಿಕನ್ ಕರಿ ಅಂತೂ ಮಾಡಿರಲಿಲ್ಲ. ಸೊ ಇವತ್ತಿನ ಪ್ಲ್ಯಾನ್ ಏನೂ ಇಲ್ಲ, ನೆಮ್ಮದಿಯಾಗಿ ಮಾಡ್ಕೊಂಡು ತಿನ್ನೋಣ ಅಂತ. ಬಟ್ ಸಡನ್ನಾಗಿ ಕರೆಂಟ್ ಹೋಗಿದ್ದು ನಮ್ಮ ಬಿಲ್ಡಿಂಗಲ್ಲಿ ಒಂದು ಟೂ ಅವರ್ಸ್ ಬರಲೇ ಇಲ್ಲ. ಇನ್ನು ಆಪೋಸಿಟ್ ಬಿಲ್ಡಿಂಗಲ್ಲಿರೋ ಕರೆಂಟ್ನಾದರೂ ಯೂಸ್ ಮಾಡ್ಕೊಳ್ಬೇಕಲ್ವಾ, ಹಾಗಾಗಿ ಮಸಾಲೆ ಜಾರಿಗೆ ಮಸಾಲೆ ಎಲ್ಲ ಹಾಕ್ಕೊಟ್ಬಿಟ್ಟು ಕೊಟ್ಟು ಕಳಿಸ್ದೆ. ಕ್ಯೂಟಿನ ಹೋಗಪ್ಪ ಆಪೋಸಿಟ್ ಮನೇಲಿ ಕರೆಂಟ್ ಇದೆ, ಸ್ವಲ್ಪ ಹಂಗೆ ಮಿಕ್ಸಿ ಮಾಡಿಸ್ಕೊಂಬ ಅಂತ. ಕ್ಯೂಟಿ ಅಂತೂ ಹಂಗೋಗಿ ಹಿಂಗೆ ಬಂದೇ ಬಿಟ್ಲು. ನಾನು ಹಾಕ್ಕೊಟ್ಟಿರೋ ಜಾರಲ್ಲಿ ಅಲ್ಲದೆ ಸೆಕೆಂಡ್ ಜಾರಲ್ಲಿ ಬಂದ್ಲು. ಏನಕ್ಕೆ ಅಂತ ಕೇಳಿದ್ರೆ, ಆಂಟಿ ಮನೆಯಲ್ಲಿ ಇರೋ ಮಿಕ್ಸಿಗೆ ನಮ್ಮ ಮನೆ ಜಾರು ಸೂಟ್ ಆಗಿಲ್ವಂತೆ, ಹಾಗಾಗಿ ಅವ್ರ ಮ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀಟಾಗಿ ಫೈನಾಗಿ ಪೇಸ್ಟ್ ಮಾಡಿ ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಇನ್ನೂ ನಿನ್ಗೆ ಕಂಫರ್ಟ್ ಆಗಿಲ್ಲ ಅಂದರೆ ಮತ್ತೆ ಕಳಿಸ್ಕೊಟ್ರೆ ಹಾಕ್ಕೊಡ್ತಾರಂತೆ ಅಂತ ಹೇಳಿದ್ರು. ಬಟ್ ಫೈನ್ ಪೇಸ್ಟ್ ಮಾಡಿಕೊಟ್ಟಿದ್ದಾರೆ. Thank you aunty. So ಇನ್ನು ನೆಕ್ಸ್ಟ್ ಸ್ಟೆಪ್ ಆದರೆ ಸ್ಟಾರ್ಟ್ ಮಾಡಿಬಿಡ್ತಿದ್ದೀನಿ. ಕ್ಯೂಟಿನ ಜಾರಿಗೆ ಮಸಾಲೆ ಹಾಕಿ ಕೊಟ್ಟು ಕಳಿಸ್ಬೇಕಾದ್ರೆ ಇದು ಕುಕ್ಕರಲ್ಲಿ ಚಿಕನ್ ಹಾಕಿಬಿಟ್ಟು ಸಾಲ್ಟು ಅರಿಶಿನ ಹಾಕಿ ಇಟ್ಟಿದ್ದೆ. Because ಈ ಥರ ವಾಟರ್ ಕ್ವಾಂಟಿಟಿ ಎಲ್ಲ ಔಟ್ ಆಗಬೇಕು, ಆವಾಗಲೇ ಚಿಕನ್ ಟೇಸ್ಟಿಯಾಗಿರೋದು. ನನಗೆ ಅಲ್ಲೇ ಒಂದು ಸಿಕ್ಸ್ಟಿ ಪರ್ಸೆಂಟ್ ಬಾಯ್ಲ್ ಆದಮೇಲೆ ನಾನು ಮಸಾಲೆನ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ವಿಸಲ್ ಪಟ್ ಅಂತ ಹಾಕ್ಸ್ಬಿಟ್ಟೆ. ಚಿಕನ್ ಅಂತೂ ರೆಡಿ ಆಗೇ ಬಿಡ್ತು. ಬಟ್ ಬೇರೆ ಏನಕ್ಕೂ ಮುದ್ದೆನೇ ಬೇಕು ಅಂತ ಅನಿಸಲ್ಲ. ಚಿಕನ್ ಸಾರು ಬಸ್ಸಾರು ಮಾಡಿದಾಗ ಮುದ್ದೆ ಇಲ್ಲ ಅಂದರೆ ಇಳಿಯೋದೇ ಇಲ್ಲ ನನಗೆ. ಸೊ ಆ ಥರ ಚಿಕನ್ ಕರ್ರಿ, ಮುದ್ದೆ, ರೈಸು ಎಲ್ಲ ರೆಡಿ ಮಾಡಿಕೊಂಡು ತಿನ್ನೋಕ್ಕಾದರೆ ಕೂತ್ಕೊಂಡ್ಬಿಟ್ಟಿದ್ವಿ. ಹಡಾಹುಡಿಯಾಗಿ ಮಾಡ್ತಿರೋದ್ರಿಂದ ರೈತ ಇಲ್ಲ, ಆನಿಯನ್ ಇಲ್ಲ, ಸ್ವೀಟ್ ಆ್ಯಂಡ್ ಸಾಲ್ಟ್ ಜ್ಯೂಸ್ ಇಲ್ಲ. ಬಟ್ ಕಾಂಬಿನೇಷನ್ಗೆ ಅಟ್ಲೀಸ್ಟ್ ಇವತ್ತು ಚಿಕನ್ ಕರ್ರಿ ಮುದ್ದೆ ತಿಂತಿದ್ದೀವಲ್ವ ಅನಿಸ್ತು. Because of current ಇರಲಿಲ್ಲ, ಅದರಿಂದ. ಇಷ್ಟ ಆಗಿದ್ದರೆ do subscribe.